ಎಲ್ಲ ನಮ್ಮ ಸೌಜನ್ಯ ಹೋರಾಟಗಾರರಿಗೆ ನಮಸ್ತೆ. ಸೌಜನ್ಯ ಹೋರಾಟ ಮುಖಾಂತರವಾಗಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮುಖಾಂತರವಾಗಿ ಸಾಲ ಕೊಟ್ಟವರಿಗೆ ಒಂದು ಆಶ್ರಯವಾಗಿದೆ ಅಂತ ಹೇಳ್ಬೋದು. ಅಂದ್ರೆ ಸೌಜನ್ಯ ಹೋರಾಟ ಇದ್ದದಕ್ಕೆ ಈ ಧರ್ಮಸ್ಥಳ ಗ್ರಾಮದಿಂದ ಸಾಲ ತೆಗೆದು ಎಷ್ಟು ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತ ಗೊತ್ತಾಗ್ತದೆ, ಎಷ್ಟು ಜನಕ್ಕೆ ಕಷ್ಟ ಆಗ್ತದೆ ಗೊತ್ತಾಗ್ತದೆ, ಇವರು ಯಾವ ರೀತಿಯೆಲ್ಲ ಸಾಲ ಕೊಡ್ತಾರೆ ಗೊತ್ತಾಗ್ತದೆ. ಒಂದು ದಬ್ಬಾಳಿಕೆ ರೀತಿಯಲ್ಲಿ ಕೊಡ್ತಾ ಇರೋದು. ಅಂದ್ರೆ ನಾವ್ ಹೇಳ್ತೇವೆ ಆರ್ ಬಿ ಐ ನಿಯಮವನ್ನು ಉಲ್ಲಂಘನೆ ಮಾಡಿ ಪ್ರತಿಯೊಬ್ಬರಿಗೂ ದುಡ್ಡು ಕೊಡ್ತಾ ಇರೋದು. ಮೊದಲನೇದಾಗಿ ಆಯ್ತು ಐದು ಸಾವಿರ ಹತ್ತು ಸಾವಿರ ಕೊಡ್ತಾ ಇದ್ರು, ನಂತರ ನಂತರ ಲಕ್ಷ ಲಕ್ಷಕ್ಕೆ ಬಂತು. ಈ ಒಂದು ಹಂತಕ್ಕೆ ಬಂದ ನಂತರ ಇವರಿಗೆ ಕಟ್ಲಿಕ್ಕೆ ಒಂದು ಮಾರ ತೋರ್ ತೋರಿಸ್ತಾ ಇಲ್ಲ. ಯಾರೊಬ್ಬರು ದುಡ್ಡು ಕೊಡಿ ಕೊಡ್ತಾ ಇರುವಾಗ ಬೇಡ ಅಂತ ಯಾವನೂ ಹೇಳಲ್ಲ, ಆದ್ರೆ ಕೊಡುಗ ಆಲೋಚನೆ ಮಾಡ್ಬೇಕು. ಈ ಮನೆಯಲ್ಲಿರುವವರಿಗೆ ಆದಾಯ ಎಷ್ಟಿದೆ, ಇವರಿಗೆ ಕಟ್ಲಿಕ್ಕೆ ಆಗ್ಬೋದಾ, ಎಷ್ಟು ಜನ ಮಕ್ಕಳು ಮಕ್ಕಳು ಎಜುಕೇಶನ್ ಮಾಡಿಸ್ತಾ ಇದಾರ, ಏನು ಉದ್ದೇಶಕ್ಕೆ ತಗೊಳ್ತಾ ಇರೋದಂತ, ಇದನ್ನ ಯಾವುದನ್ನು ಲೆಕ್ಕಕ್ಕೆ ತಗೊಳ್ತಾ ಇಲ್ಲ. ನೇರವಾಗಿ ನಿಮಗೆ ಎಷ್ಟು ಬೇಕೋ ಅಷ್ಟು ಕೊಡ್ತಾ ಇರೋದು. ಕೊಡೋದೊಂದು ವಾರ ಒಂದು ಕಡೆಯಿಂದ ಆದ್ರೆ ಇನ್ನೊಂದು ಅದನ್ನು ಏನಂತೆ ಆ ಪರ್ಚೇಸ್ ಮಾಡೋದು, ಪರ್ಚೇಸ್ ಮಾಡಿದ್ರೆ ಅವ್ರ ಅವರ ಹತ್ರ ಆ ದಬ್ಬಾಳಿಕೆ ಮುಖಾಂತರವಾಗಿ, ದರೋಡೆ ಮುಖಾಂತರವಾಗಿ ಹಣವನ್ನು ಶೇಖರಣೆ ಮಾಡುವವರು ಇನ್ನೊಂದು ಇನ್ನೊಂದು ಟೀಮ್ ಇದ್ದಾರೆ. ಈ ರೀತಿಯಲ್ಲಿ ನೊಂದವರಿಗೆ ಒಂದು ಆ ಅವರಿಗೆ ಒಂದು ಧೈರ್ಯ ತುಂಬೋ ಕೆಲಸವನ್ನು ನಮ್ಮ ಸೌಜನ್ಯ ಹೋರಾಟಗಾರರು ಮಾಡ್ತಾ ಇದ್ದೀವಿ. ನಾವ್ ಹೇಳ್ತಾ ಇರೋದು ಅಷ್ಟೇ, ನೀವು ಕಟ್ಟೋದು ಬೇಡ ಅಂತ ಹೇಳಲ್ಲ. ಕಾನೂನು ಚೌಕಟ್ಟಲ್ಲಿ ಇವರು ಎಷ್ಟು ವರ್ಷದಿಂದ ಎಷ್ಟು ವರ್ಷ ಆಯ್ತು ಸಾಲ ತಗೊಂಡು, ಇಷ್ಟು ವರ್ಷ ಸಾಲ ತಗೊಂಡ್ರೆ ಅದರ ಪ್ರಕಾರವಾಗಿ ಒಂದು ಸಂಘಟನೆ ಇದೆ.
ಅಲ್ಲಿ ಆಟಾಡ್ತಾರೆ ಬಂದು ತೋರಿಸ್ತಾರೆ ಬಂದೆ.
ನಾವು ಹೇಳ್ತಾ ಇರ್ತೀವಿ, ಒಂದು ಸಂಘ ಅಂದ್ರೆ ಆ ಸಂಘ ನಿಯರೆಸ್ಟ್ ಬ್ಯಾಂಕ್ಗೆ ಒಂದು ಖಾತೆ ಖಾತೆ ತೆರೆದು ಆ ಖಾತೆಗೆ ದುಡ್ಡು ಹಾಕ್ತಾ ಆ ಒಂದು ಟ್ರಾನ್ಸಾಕ್ಷನ್ ಮಾಡ್ತಾ ಇರ್ಬೇಕು. ಯಾವ್ದಾರ ಪಾಸ್ಬುಕ್ ಕೊಡಿ, ಎಷ್ಟಾಗಿದೆ ತೋರಿಸಿ, ಬಡ್ಡಿ ಹೆಚ್ಚುವರಿ ಬಂತ ಇಲ್ವಾ ಅಂತ ತೋರಿಸಿ ಅಂತ ಕೇಳಿ, ಇದು ಯಾವುದನ್ನು ಕೊಡ್ತಾ ಇಲ್ಲ. ಇದೆಲ್ಲ ಸರಿಯಾದ್ರೆ ನಾವೇ ದುಡ್ಡು ಕಟ್ಟಲಿಕ್ಕೆ ಹೇಳ್ತೀವಿ, ಇಲ್ಲ ನೀವು ಕಟ್ಟಬೇಡಿ, ನೀವು ಆ ಪಾಸ್ಬುಕ್ ಹಾಗೂ ಬ್ಯಾಂಕ್ ಟ್ರಾನ್ಸಾಕ್ಷನ್ ಯಾವ ಬ್ಯಾಂಕ್ ಮಾಡಿದ್ರೆ ಏನ್ ಮಾಡಿದ್ರೆ ಎಲ್ಲವನ್ನೂ ತಂದು ಕೊಡಿ ಅಂತ ಹೇಳಿ, ಅದು ಕೊಟ್ರೆ ಮಾತ್ರ ನೀವು ದುಡ್ಡು ಕಟ್ಟಿ ಅಂತ ಹೇಳ್ತಾ ಇದ್ದೀವಿ. ಆ ರೀತಿಯಲ್ಲಿ ಇವಾಗ ಮಧುಗಿರಿ, ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕಲ್ಲಿ ಒಂದು ನೊಂದ ಮಹಿಳೆ ಹತ್ರ ಬಂದಿದ್ದೀವಿ. ಪ್ರತಿಯೊಂದು ಕಡೆ ಹಾವೇರಿ ಆಗಿ ಹಾವೇರಿಯಿಂದ ಮುಂದೆ ಕಡೆ ಕಡೆ ಬರ್ತಾ ಇತ್ತು, ಹುಬ್ಬಳ್ಳಿ ಎಲ್ಲ ಕಡೆ ನೊಂದವರು ಕಮ್ಮಿ ಅಂದ್ರೆ ಒಂದು ಐವತ್ತು ಪರ್ಸೆಂಟ್ ಜನ ಇವರು ನೊಂದವರಿದ್ದಾರೆ. ಸಾಲ ಕೊಡುವ ಆಲೋಚನೆ ಮಾಡ್ಬೇಕು ತಾನೆ ಇವರು. ಸಾಲ ಕೊಟ್ಟ ನಂತರ ಅಲ್ಲ ಅವರಿಗೆ ತೊಂದರೆ ಕೊಡ್ತಾ ಇರೋದು, ಚಿತ್ರಹಿಂಸೆ ಕೊಡ್ತಾ ಇರೋದು. ಬೆಳಿಗ್ಗೆ ಬೆಳಿಗ್ಗೆ ಐದು ಗಂಟೆ ಎಲ್ಲ ಮನೆಗೆ ಬಂದು ಕೂತ್ರೆ ಇದು ಆರ್ ಬಿ ಐ ನಿಯಮ ಇದೇ ತರ ಇದೆಯಾ? ಆರ್ ಬಿ ಐ ನಿಯಮ ಪ್ರಕಾರ ಅವರು ದುಡ್ಡು ಕೊಡ್ತಾ ಇದಾರ? ಅದ್ರಲ್ಲಿ ಒಂದು ಮಹಿಳೆ ಅಂತ ಬಂದಿದ್ದೀವಿ, ನೋಡೋಣ. ಅವ್ರು ಕರೀತಾ ಇದ್ರು, ಅದ್ರ ಪ್ರಕಾರ ಅವ್ರ ಮನೆಗೆ ಬಂದು ಅವ್ರು ಏನು ಅಂತ ಕೇಳೋಣ.
ಕುಮಾರ ನಮಸ್ತೆ.
ನಮಸ್ತೆ ಸರ್.
ತಮ್ಮ ಹೆಸರು?
ನನ್ನ ಹೆಸರು ಪೂರ್ಣಿಮಾ ಮಂಜುನಾಥ್ ಅಂತ.
ಪೂರ್ಣಿಮಾ ಮಂಜುನಾಥ್.
ಹಾ,
ಮುಂಚೆ ಧರ್ಮಸ್ಥಳ ಸಂಘ ಕೆಲಸ ಮಾಡ್ತಾ ಇದ್ರಾ?
ಹೌದು, ಧರ್ಮಸ್ಥಳ ಸಂಘದಲ್ಲಿ ಕೆಲಸ ಮಾಡ್ಕೊಂಡಿದ್ದೆ.
ಹ
ಆ ತಿರ್ಗಾ ಒಕ್ಕೂಟದ ಅಧ್ಯಕ್ಷರಾಗಿ ಮಾಡಿದ್ರು.
ಹ
ಅಲ್ಲಿಂದ ತಿರ್ಗಾ ನಮ್ಗೆ ನಮ್ಮ ಹೊಲದಲ್ಲಿ ನಾವು ಬೆಳೆ ಇಕ್ಕಿದ್ದೋ ಎಲ್ಲ ಬೆಂಕಿ ರೋಗ ಬಂದು ಸತ್ತೋಯ್ತು. ನಾವು ಅಲ್ಲಿಂದ ಬೆಂಗಳೂರಿಗೆ ಬಂದೋ.
ಹ
ಬೆಂಗಳೂರಿಗೆ ಬಂದಾಗನು ನಾವು ಆದಷ್ಟು ನಮ್ ಕೈಲಿ ಆದಷ್ಟು ನಾವು ಕಟ್ಕೊ ಬರ್ತಾ ಇದ್ದೋ.
ಅವ ಈ ಸಾಲ ತಗೊಂಡಿರೋದು ಯಾವ ಉದ್ದೇಶಕ್ಕೋಸ್ಕರ?
ನಾವು ಬೋರ್ ಹಾಕ್ಸೋಕೆ ಅಂತ ತಗೊಂಡಿದ್ವಿ.
ಹಾ, ಬೋರಾಕ್ಸಿ.
ಬೋರ್ ಹಾಕ್ಸೋಕೆ ಅಂತ ತಗೊಂಡಿದ್ದ ಸಾಲನ ಸಾಲ ನಮ್ಗ್ ಕಟ್ಟಕ್ಕೆ ಎಲ್ಲಿಂದ ಬಂದ್ಮೇಲೆ ನಮ್ ನಮ್ಮ ಯಜಮಾನ್ರಿಗೆ ತುಂಬಾ ಸೀರಿಯಸ್ ಆಯ್ತು, ಹುಷಾರಿಲ್ಲ ಆಯ್ತು, ಕಾಲು ಒಂದು ಗಾಯ ಆಗಿ ಊತ ಬಂದ್ಬಿಟ್ಟು ಅವ್ರು ನಡಿಯಕ್ಕೂ ಸಮೇತ ಆಗ್ತಾ ಇರ್ತಿಲ್ಲ.
ಏನಾಗಿದೆ ಯಜಮಾನಿಗೆ? ಹಾ
ಇವ್ರು ಏನ್ ಮಾಡೋರು ಅಂದ್ರೆ ಹೇಳ್ದೆ ಕೇಳ್ದೆ ಬಂದ್ಬಿಡೋರು. ಬೆಳಗ್ಗೆಯಿಂದ ಐದ್ ಗಂಟೆ ಜಾವದಲ್ಲಿ ಬಂದ್ಬಿಡೋರು. ಐದ್ ಗಂಟೆ ಜಾವ ವಾರಕ್ಕೆ ನಾವು ಸಾವಿರದ ನೂರು ರೂಪಾಯಿ ಕಟ್ಬೇಕಾಯ್ತು.
ಸರಿ, ವಾರಕ್ಕೆ ಎಷ್ಟು ಕಟ್ಟಬೇಕಿತ್ತು? ಸಾವಿರದ ನೂರು.
ಸಾವಿರದ ನೂರು ಕಟ್ಬೇಕಾಯ್ತು.
ಯಜಮಾನ್ರು ಏನ್ ಕೆಲಸ ಮಾಡ್ತಾ ಇದ್ರು ಊರಲ್ಲಿ?
ಊರಲ್ಲಿ ವ್ಯವಸಾಯ ಸರ್, ವ್ಯವಸಾಯ ಹಸ ಕಟ್ಕೊಂಡಿದ್ರು ಸರ್.
ವ್ಯವಸಾಯ. ಬೋರ್ ತೆಗೆದು ನೀರ್ ಬಂತ?
ನೀರ್ ಬಂದಿದೆ,
ಹಾ, ಅದಕ್ಕೆ ಕೃಷಿ ಮಾಡಿ ಕೃಷಿ ಎಲ್ಲ ನಾಶ ಆಗಿದೆ, ದುಡ್ಡು ಕಟ್ಲಿ ಆಗ್ತಾ ಇಲ್ಲ.
ಕೃಷಿ ಎಲ್ಲ ನಾಶ ಆಯ್ತು, ದುಡ್ಡು ಕಟ್ಟಕ್ ಆಗ್ತಿಲ್ಲ.
ಹಾ
ಅಲ್ಲಿಂದ ಇಲ್ಲಿ ಬೆಂಗಳೂರಿಗೆ ಬಂದ ನಾವು.
ಹಾ
ಬೆಂಗಳೂರಿಗೆ ಬಂದು ಇಲ್ಲಿ ಕೆಲಸ ಮಾಡ್ಕೊಂಡಿದ್ರು. ಒಂದ್ ಎಂಟು ತಿಂಗಳು ಮಲಗಿದ ಜಾಗದಲ್ಲೇ ಆಗೋದ್ರು ಅವ್ರು.
ಹಾ
ಮಲಗಿದ ಜಾಗದಲ್ಲೇ ಆಗೋದ್ರು. ಇವ್ರು ಹೇಳ್ದೆ ಕೇಳ್ದೆ ಮನೆಗ್ ಬರೋದು. ಐದ್ ಗಂಟೆಗೆ ಕರೆಕ್ಟ್ ಐದ್ ಗಂಟೆಗೆ ಬಂದ್ಬಿಡೋರು ಸರ್. ಅದು ಸಂಘದಲ್ಲಿರೋ ಜನಗಳು ಬರಲ್ಲ, ಈ ಎಸ್ ಪಿಗಳು, ಸೂಪರ್ವೈಸರು ಆ ಅಂತವ್ರೆ ಬರೋದು. ಬಂದು ಕಟ್ರಿ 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 ಅಂತ ಹೇಳ್ಬಿಟ್ಟು ಎದ್ದು ಹೋಗಂಗಿಲ್ಲ. ಆಚೆ ಕಡೆಗ್ ಹೋದ್ರೆ ಬಾಗ್ಲಾಕೊಳ್ಳೋರು, ಎಲ್ಲಾರು ಓಡೋಯ್ತಾರೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅಷ್ಟೊಂದು ಹಿಂಸೆ ಪಟ್ಬಿಟ್ಟ ನಾವು ಅವರಿಂದ.
ಹ್ಮ್
ಈಗ ಏನ್ ಮಾಡಿದಾರೆ ಅಂತ ಹೇಳಿದ್ರೆ, ನಮ್ಮ ಅತ್ತೆ ಹತ್ರ ಲೋನ್ ತಗೊಂಡ್ಬಿಟ್ಟು ನಮ್ಮ ಅತ್ತೆನ ಹೋಗಿ ಕೇಳಿದಾರೆ, ನಿನಗ್ ಅವ್ನಿಗೆ ಸಾಲ ಕಟ್ಟಕ್ ಆಗಿಲ್ಲ ಅಂದ್ರೆ ನಿನ್ ಮಗನ್ ಡೆತ್ ಸರ್ಟಿಫಿಕೇಟ್ ಕೊಡು ಅಂತ ಕೇಳಿದಾರೆ.
ಹ್ಮ್
ಇನ್ನೊಂದು ನಾನೇನಂದ್ರೆ ನಮ್ಮ ಯಜಮಾನ್ರಿಗೆ ಹುಷಾರಿಲ್ಲ ಮಲ್ಕೊಂಡಿದ್ದಾರೆ ಅಂತ ಹೇಳಿದ್ಕೆ, ನೀನ್ ಯಾರ
ಅಲ್ಲ ಇವಾಗ ಹೇಳ್ ಅಲ್ಲ ಇವಾಗ ಹೇಳ್ತಾ ಇದಾರ ಆ ಸತ್ತ ಸರ್ಟಿಫಿಕೇಟ್ ಕೊಡಿ ಅಂತ ಹೇಳ್ತಾ ಇದಾರಲ್ಲ, ಅದು ಯಾರು ಹೇಳಿರೋದು?
ಹಾ ಇದು ಎಸ್ ಪಿ ನಿಜ್ಲಿಂಗ ಅಂತ.
ಎಸ್ ಪಿ ಹೆಸರು? ಹಾ, ಅವ್ರಿಗೆ ಕೊಡ್ಬೇಕಂತ ಏನಕ್ಕೆ ಅಂತ?
ಹಾ, ಅವನಿಗೆ ನಮ್ಮ ಏನಕ್ಕೆ ಅಂದ್ರೆ ನೀನ್ ಸತ್ತೋದ ಅಂತ ಹೇಳಿದ್ರೆ ಇದು ಸಾಲ ಮನ್ನಾ ಮಾಡ್ಕೋತಾರೆ.
ಓ, ಸತ್ತವರಂತ ಸಾಲ ಮನ್ನಾ ಮಾಡ್ಲಿಕ್ಕೆ.
ಡೆತ್ ಸರ್ಟಿಫಿಕೇಟ್ ಕೊಟ್ರೆ ಸಾಲ ಮನ್ನಾ ಮಾಡ್ಕೋತಾರೆ.
ಅಲ್ಲ, ಇವಾಗ ಅವ್ರಿಗೆ ಹೇಳ್ತಾ ಇದಾರಂತ ಧರ್ಮಸ್ಥಳ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಹಣ ಅಂತ ಹೇಳ್ತಾ ಇದಾರಲ್ಲ, ಹಾಗಾದ್ರೆ ಅದನ್ನ ಇವರಿಗೆ ಅವರು ಯಾರು ಇದನ್ನು ಕೊಡ್ತಾ ಇದಾರೆ, ಯಾರು ಈ ಸಂಘಟನೆ ಕಟ್ಟಿ ಅವರಿಗೆ ಇದನ್ನು ತಿಳಿಸುವುದಲ್ಲ ನೋಡಿ, ಈ ತರ ಆಗಿದೆ, ಅವರಿಗೆ ಹುಷಾರಿಲ್ಲ, ನಡ್ಲಿಕ್ಕೆ ಆಗ್ತಾ ಇಲ್ಲ, ಇಂಥದಕ್ಕೆ ಸಾಲ ಮನ್ನಾ ಮಾಡಿ, ಇಲ್ಲ ಒಂದಿಷ್ಟು ಕಾಲಾವಕಾಶ ಕೊಡಿ ಅಂತ ಕೇಳ್ಬೋದಲ್ಲ.
ಹಾ ಹಾ ಅವ್ರು ಅವರು ನೀನು ಅವರು ನೀನ್ ಸತ್ತೋದ್ರು ಚಿಂತೆ ಇಲ್ಲ, ದುಡ್ಡು ಮಾತ್ರ ಕಟ್ರಿ ಅಂತ ಹೇಳಿದಾರಲ್ಲಿ.
ಹಾ,
ಯಾರೇ ಹೆಗಡೆ ಅವ್ರು ಹೇಳ್ ಕಳ್ಸಿದಾರಂತ ಇವ್ರಿಗೆ, ಸತ್ತೋದ್ರು ಚಿಂತೆ ಇಲ್ಲ, ದುಡ್ಡು ಕಟ್ರಿ, ಸತ್ತ ಹೆಣ ಇಟ್ಕೊಂಡಿದ್ರು ಪರವಾಗಿಲ್ಲ, ಅಲ್ಲಿ ದುಡ್ಡು ಕಟ್ಬೇಕು ನಾವು.
ಓ ಇವರಿಗೆ. ಹಾ ಹಾ ಹೌದಾ, ಅವ್ರಿಗೆ ಹೇಳ್ ಕಳ್ಸಲ್ಲ.
ಹಾ, ಅದ್ ನಾವ್ ಕಟ್ಟಿದೀವಿ.
ಹ್ಮ್
ನಮ್ಮ ಅಜ್ಜಿ ತೀರೋಗಿತ್ತು, ಅವತ್ತಿನ ದಿವಸ ಲೋನ್ ಇತ್ತು. ನನ್ನ ನಾದ್ನಿ ಹೋಗಿ ದುಡ್ಡು ಕಟ್ಟಿ ಬಂದಿದ್ದಾಳೆ, ಸಾವಿನ ಮನೆ ಅಂತಾನು ನೋಡಿಲ್ಲ.
ಹಾ
ಅದಲ್ದೆ ಏನು ಅಂತ ಹೇಳಿದ್ರೆ, ಇನ್ನೊಂದೇನು ಅಂತ ಹೇಳಿದ್ರೆ, ಸಂಘದಲ್ಲಿ ಸಂಘದಲ್ಲಿ ಎಷ್ಟು ಜನ ಇರ್ತಾರೆ ಅವ್ರನ್ನೆಲ್ಲ ಟಾರ್ಚರ್ ಕೊಡೋದು, ನೀವು ಹಾಕ್ ಕಟ್ರಿ, ನೀವು ಹಾಕ್ ಕಟ್ರಿ, ನೀವು ಹಾಕ್ ಕಟ್ರಿ ಅಂತ.
ಹಾ
ಅವ್ರದ್ದು ಅವ್ರ ಕಟ್ಟಕ್ಕೆ ಕಷ್ಟ ಆಗಿರುತ್ತೆ, ನಮ್ದೆಲ್ಲಿಂದ ಕಟ್ತಾರೆ ಸರ್ ಅವರು? ಒಂದು ಸತಿಗೆ ಜಿ ಆರ್ ಡಿ ಅಂತ ಹೇಳಿದ್ರೆ ಏಳು ಸಾವಿರ, ಏಳು ಸಾವಿರ, ಎಂಟ್ ಸಾವಿರ ಬರ್ತದೆ. ಎಂಟ್ ಸಾವಿರ, ಏಳು ಸಾವಿರ ಎಲ್ಲಾರ ಹತ್ರನೂ ಹಾಕ್ಬಿಟ್ಟು ಕಟ್ಟಿಸ್ತಾರೆ. ಆ ಆ ತರ ಒಂದ್ ಮಾಡ್ತಾರೆ. ತಿರ್ಗಾ ಇನ್ನೊಂದ್ ಸತಿ ಏನಂತಾರೆ, ತಿರ್ಗಾ ಒಂದ್ ಸತಿ ಅವ್ರು ಬಂದಾಗ ಏನ್ ಮಾಡಿದ್ರು ಅಂದ್ರೆ, ತೀರಾ ಹುಷಾರಿಲ್ದಾಗ ನಮ್ಮನೆಯಪ್ಪ ಅಲ್ಲಿ ಹೋಟ್ಲಲ್ಲಿ ಕೆಲಸ ಮಾಡ್ತಾ ಇದ್ರು. ಹೋಟ್ಲೊಳಗೆ ಆಟೋ ತಗೊಂಡೋಗಿ ಒಳಗಡೆ ನಿಲ್ಸಿ, ನೀನ್ ಕಟ್ಟಿಲ್ಲ ಅಂದ್ರೆ ಇವತ್ತು ಆಟೋದಲ್ಲಿ ಹೋಟ್ಲಲ್ಲಿ ವ್ಯಾಪಾರ ಮಾಡಕ್ ಬಿಡಲ್ಲ ಅಂತ ಹೇಳ್ಬಿಟ್ಟು ಅವ್ನು ಸೈಯದ್ದು ಅಂತ ಹೇಳೋನು ಆಟೋ ತಗೊಂಡೋಗಿ ನಿಲ್ಸ್ದ. ಅದ್ರಲ್ಲಿ ಅದನ್ನ ಏನ್ ಮಾಡ್ದ ಅಂತನು ಮೂರ್ ಸಾವಿರ ರೂಪಾಯಿ ದುಡ್ಡು ಕೊಟ್ಬಿಟ್ಟು ನಾವ್ ಕಳಿಸ್ತಾವ್. ಕಳಿಸ್ದಾಗ ಏನ್ ಮಾಡ್ದ ಈ ನಿಜ್ಲಿಂಗ ಅನ್ನೋನು ಎರಡ್ ಸಾವಿರ ರೂಪಾಯಿ ತಗೊಂಡು ಇಟ್ಕೊಂಡು ಒಂದು ಸಾವಿರ ರೂಪಾಯಿ ಅವ್ನು ಬಳಸ್ಕೊಂಡ್ ಹೋದ. ಆ ದುಡ್ಡು ಯಾರಿಗ್ ಕೊಟ್ಟಿದ್ಯಾ ಅಂತ ಕೇಳಿದ್ಕೆ, ಇಂದ ಪ್ರಸನ್ನಿಗೆ ನಾರಾಯಣಿಗೆ ಕೊಟ್ಟಿದ್ದೀನಿ ಅಂತ ಹೇಳ್ದ. ಅವ್ರನ್ನ ಕೇಳ್ದಾಗ ಅವ್ರೇನ್ ಹೇಳಿದ್ರು, ಇವ್ರು ನಾವ್ ಸಂಘದಲ್ಲಿರೋರು, ಹ್ಮ್ ಆ ಸಂಘದಲ್ಲಿರೋರು ಇವ್ರಿಬ್ಬರು, ಅವ್ರಿಗೆ ಕೊಟ್ಟಿದ್ದೀನಿ ಅಂತಲ್ಲ.
ಈ ಪ್ರಸನ್ನ ಮತ್ತು ನಾರಾಯಣ ಯಾರು? ಸಂಘದಲ್ಲಿರೋರು. ಹ.
ಅವ್ರೇನಂತ ಹೇಳಿದ್ರು, ಇಲ್ಲ ನಾವ್ ಯಾವ ದುಡ್ಡು ಇಸ್ಕೊಂಡಿಲ್ಲ ಅಂತ. ತಿರ್ಗಾ ಒಂದ್ಸತಿ ನಾಲ್ಕ್ ಸಾವಿರ ದುಡ್ಡು ಕೊಟ್ಟು ಕಳ್ತಾರೆ. ಇವ್ರು ಕಂಠೀರವ ಸ್ಟುಡಿಯೋ, ಸ್ಟೇಡಿಯಮ್ಮು ಅವು ಎಲ್ಲ ಸುತ್ಕೊಂಡು ಬಳಸ್ಕೊಂಡು ಇದ್ ಮಾಡ್ಕೊಂಡು ಹೋದ್ರೆ ನಮ್ಮಂತವ್ರು ಎಲ್ಲಿಗೆ ಹೋಗಿ ಸಾಯ್ಬೇಕು ಸರ್? ನಾವ್ ಇಲ್ಲ ಅಣ್ಣ ಈ ಸತಿ ಕಟ್ಟಕ್ ಆಗಲ್ಲ, ಕಾಲ್ ಹುಷಾರಿಲ್ಲ ಅಂತ ಹೇಳಿದ್ರೆ ನೀನ್ ಯಾರ ಹತ್ರ ಹೋಗಿ ಕೊಡ್ತಾ ಬಂದ್ ಕೊಡು ಅಂತ ಕೇಳ್ತಾರೆ.
ಇವರಿಗೆ ದುಡ್ಡೆಲ್ಲ ಶೇಖರಣೆ ಮಾಡಿ ಎಲ್ಲಿ ಕಟ್ಟ, ಯಾವ ಬ್ಯಾಂಕ್ ಕಟ್ತಾ ಇದ್ರು?
ಅಲ್ಲಿ ಸಂಘ ಇದೆ ನಮ್ಮೂರ, ಬ್ಯಾಂಕಿಗಿಲ್ಲ ಸರ್, ಅಲ್ಲಿ ನಮ್ದೊಂದು ಆಫೀಸ್ ಇದೆ, ಬ್ರಹ್ಮಸಂದ್ರದಲ್ಲಿ ಆಫೀಸ್ ಇದೆ.
ನಿಮ್ದೇ ಇವಾಗ ನಿಮ್ಮೊಂದು ಸಂಘ ರಚನೆ ಮಾಡಿದ್ರೆ ಸಂಘ ಬ್ಯಾಂಕ್ ಏನಾದ್ರು ಖಾತೆ ಮಾಡ್ಕೊಟ್ಟಿದಾರ? ಹಾ. ಹ್ಮ್
ಇಲ್ಲಿ ಏನ್ ದುಡ್ಡು ನಾವು ಕಟ್ಟಿರ್ತೀವಿ ಅದನ್ನ ತಗೊಂಡೋಗಿ ಬೊಮ್ಮಸಂದ್ರ ಆಫೀಸಿಗೆ ಕಟ್ಟುತ್ತೀವಿ.
ಹ್ಮ್
ಎಲ್ಲಿಗೆ ಅಲ್ಲಿ ಬೊಮ್ಮಸಂದ್ರ ಆಫೀಸಿಗೆ ಕಟ್ಟುತ್ತೀವಿ. ಅವ್ರು ಅಲ್ಲಿಂದ ತಗೊಂಡೋಗ್ತಾರೆ, ಅಲ್ಲಿಂದ ತಗೊಂಡೋಗ್ತಾರೆ.
ಹಾ.
ಅಲ್ಲಿಂದ ತಗೊಂಡೋಗಿ ಏನ್ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಒಟ್ರಾಸಿ ನಮ್ಮಿಂದ ಇಲ್ಲಿ ಬೊಮ್ಮಸಂದ್ರಕ್ಕೆ ಮಾತ್ರ ಮುಟ್ಟುತ್ತದೆ ಅಷ್ಟೇ.
ಹೌದು.
ಹ್ಮ್
ಅಲ್ಲ, ಇವಾಗ ಇದು ರಿಸರ್ವ್ ಬ್ಯಾಂಕ್ ಮಾಡಿರೋ ಏನಂತ ಒಂದು ನಿಯಮ ಅಂತ ಹೇಳಿ ಕ್ಯಾಶ್ ಕ್ಯಾಶ್ ಆಗಿ ಚಲಾವಣೆ ಮಾಡಿ ನಿಲ್ಲಿಸಿ, ಕಮ್ಮಿ ಮಾಡಿ, ಎಲ್ಲ ಮೊಬೈಲ್ ಮುಖಾಂತರ ಮಾಡಿ ಅಂತ ಹೇಳ್ತಾ ಇದಾರಲ್ಲ, ನಿಮ್ಮ ಆತರ ಮಾಡ್ಲಿಕ್ಕೆ ಏನು ಹೇಳಿಲ್ವಾ?
ಹಾ ಹಾ ಏನ್ ಹೇಳಿಲ್ಲ ನಮ್ಗೆ.
ಆತರ ಮಾಡ್ಸಿಲ್ವಾ?
ನಮ್ಗೆ ನಮ್ಗೆ ಯಾವ್ದು ಯಾವ ಇವತ್ತುವರೆಗುನು ಕ್ಯಾಶ್ ದುಡ್ಡು ಎಷ್ಟ್ ಕಟ್ಟಿದ್ದೀರಾ, ಹತ್ತು ರೂಪಾಯಿ ಆದ್ರೆ ಹತ್ತು ರೂಪಾಯಿ ಬರ್ಬೇಕು, ಐದ್ ರೂಪಾಯಿ ಆದ್ರೆ ಐದ್ ರೂಪಾಯಿ ಬರ್ಬೇಕು, ನೂರು ರೂಪಾಯಿ ಆದ್ರೆ ನೂರು ರೂಪಾಯಿ ಬರ್ಬೇಕು, ಸಾವಿರ ರೂಪಾಯಿ ಆದ್ರೆ ಸಾವಿರ ರೂಪಾಯಿ ಬರ್ಬೇಕು.
ಅದರದ ರಸೀದೆಲ್ಲ ಕೊಡ್ತಾ ಇರ್ತಾರೆ, ಕಟ್ಟೋದು
ಆ ಲಕ್ಷಣ ಅಲ್ಲ, ಚಲನ್ ನನ್ನ ಹತ್ರನೇ ಇದೆ ನಾನು ಕಟ್ಟ ಕಟ್ಟದಾಗ ಕೊಡ್ತಾ ಇದ್ದಾರೆ.
ಎಲ್ಲ ಕಟ್ಟೋದೆಲ್ಲ ಕೊಡ್ತಾ ಇದ್ದಾರೆ. ಹಾ.
ಕಟ್ಟಕ್ ಕೊಟ್ರು ನಾವು ನಮ್ದು ತೀರ್ಬೇಕು ಅಂತ ಹೇಳಿದ್ರು ಅಲ್ಲಿಗೆ ಜಿ ಆರ್ ಡಿ, ಆಮೇಲೆ ಇದು ಬುಕ್ಗಳು ಬರ್ತಾ ಇದೆಯಲ್ಲ, ಜಿ ಆರ್ ಡಿ ಅನ್ನೋದು ಏನು ನನಗೂ ಗೊತ್ತಿಲ್ಲ ಸರ್.
ಹಾ. ಈ ಜಿ ಆರ್ ಡಿ ಅಂದ್ರೆ ಏನು? ಎಷ್ಟು ಕಟ್ಟೋದ್ರೆ ಅದಕ್ಕೆ?
ಅದು ವರ್ಷಕ್ಕೊಂದ್ಸತಿ ಏಳು ಸಾವಿರ ಎಂಟ್ ಸಾವಿರ ಬಂದ್ಬಿಡುತ್ತೆ, ನಾವು ಕಟ್ಟಬೇಕಾದ್ರೆ.
ಅದು ನೀವು ಕಟ್ಬೇಕಾ? ಅದರ ಪ್ರಯೋಜನ ಏನು?
ಏನೋ ಗೊತ್ತಿಲ್ಲ ಅದ್ರ ಪ್ರಯೋಜನ.
ಎಷ್ಟು ಎಷ್ಟು ಸರಿ ಕಟ್ಟಿದಿರಿ?
ಅದು ಏನಂತ ಹೇಳ್ತಾರೆ, ಅದು ಸಂಘದಲ್ಲಿ ಇರೋರು ಎಲ್ಲರೂ ಕಟ್ಟಬೇಕು.
ಹಾ.
ಈಗ ಸಂಘದಲ್ಲಿ ಎ ಗ್ರೇಡ್ ಬಿ ಗ್ರೇಡ್ ಅಂತ ಬಂದಿರುತ್ತೆ. ಆ ಸಂಘದಲ್ಲಿ ಎ ಗ್ರೇಡ್ ಬಿ ಗ್ರೇಡ್ ಬಂದಿರೋರು ಕಟ್ಲೇಬೇಕು.
ಹಾ.
ಎಲ್ಲ ಪ್ರತಿ ಒಂದ್ ಸಂಘಕ್ಕೂ ಹಾಕಿರ್ತಾರೆ ಜಿ ಆರ್ ಡಿ ಅಂತ ಹೇಳ್ಬಿಟ್ಟು.
ಹ್ಮ್.
ತಿರ್ಗಾ ಇನ್ನೊಂದ್ ಏನ್ ಮಾಡಿದ್ರು ಅಂದ್ರೆ ಬಾಂಡ್ ಅಂತ ಮಾಡಿದ್ರು. ಈ ಬಾಂಡ್ ಇಟ್ಕೊಂಡು ಎರಡ್ ಲಕ್ಷದಿಂದ ಐದ್ ಲಕ್ಷದವರೆಗೆ ಸಾಲ ಐತೆ ಅಂತ ಹೇಳ್ಬಿಟ್ಟು.
ಹಾ. ಹಾ.
ಯಾರು ಕಟ್ಟದೇ ಇದ್ದವ್ರನ್ನ ನಾನೇ ಕಟ್ಟಿಸ್ದೆ, ನಾನೇ ಹೇಳ್ತಾ ಇದೀನಿ, ನಾನೇ ಕಟ್ಟಿಸ್ದೆ. ಕಟ್ರಿ ನಿಮ್ಗೆ ಲೋನ್ ಕೊಡ್ತಾರೆ, ಜಾಸ್ತಿ ತಗೊಂಡು ಇನ್ನೂ ಏನಾದ್ರು ಮಾಡ್ಕೋಬಹುದು ನೀವು ಅಂತ.
ಹ್ಮ್.
ಅದ್ರದ್ದು ಬಾಂಡ್ ಇದೇ ಇಲ್ಲ ಈಗ.
ಈಗ ಬಾಂಡ್ ಇಕ್ಕತ್ತವ್ರೆ. ಈ ಬಾಂಡ್ ನಾನೇನ್ ಕೇಳ್ದೆ ಅಂದ್ರೆ, ಬಾಂಡ್ ಐತಲ್ಲ, ಬಾಂಡ್ ಇನ್ಸೂರೆನ್ಸ್ ಕ್ಲಿಯರ್ ಮಾಡ್ಬಿಟ್ಟು ತಗೊಂಡ್ರೆ ಬಾಂಡ್ ಅದು ಎಲ್ಲ ಐತೆ ಏನೋ, ಅದ್ರದ್ದೇನು ಬರಲ್ಲ. ಈಗ ಒಂದ್ಸತಿ ಕಂತಿ ಕಟ್ಟಿಗೆ ಕಂತಿಗೆ ದುಡ್ಡಿಗೆ ಏನ್ ಬರುತ್ತಾ ಅಂತ ಕೇಳ್ತಾರೆ.
ಹಾ
ಕಟ್ಟಿದ ದುಡ್ಡು ಬರುತ್ತಾ ಅಂತಂದ್ರೆ ಅದೇನ್ ಪುಕ್ಕಟ ಬಂದಿರತ್ತಲ್ಲ ಸರ್ ದುಡ್ಡುಗಳು. ಆ ಬಾಂಡಿಗೆ ತಿಂಗಳಿಗೆ ವಾರಕ್ಕೆ ಐನೂರು ರೂಪಾಯಿ ಕಟ್ತಾ ಇದೀವಿ ಬಾಂಡ್.
ಬಾಂಡಿಗೆ ಎಷ್ಟು ಕಟ್ತಾ ಇದ್ದೀರ ದುಡ್ಡು? ಬಾಂಡಿಗೆ ವಾರಕ್ಕೆ ಅದು ಐನೂರು, ಆ ದುಡ್ಡೇ ಇಲ್ಲವೇ ಇಲ್ಲ.
ಓ ಅದೇ ಐನೂರು. ಅದ್ರ ದುಡ್ಡು ಇಲ್ಲ. ಎಷ್ಟು ವರ್ಷ ಕಟ್ಟಿದೀವಿ ಅದ್ರ ಲೆಕ್ಕ ಇಲ್ಲ, ಪುಕ್ಕ ಇಲ್ಲ,
ಹಾ, ಕೇಳಿದ್ರೆ ಇಲ್ಲವೇ ಇಲ್ಲ.
ಇಲ್ಲ, ಅವೆಲ್ಲ ನಿಂತೋಗಿದೆ.
ಹ್ಮ್ ಹಾ, ಮತ್ತೆ ಬೇರೆ ಯಾವುದು?
ಆ, ಬೇರೆ ಇನ್ನು ಅದೇ ಒಲೆಗಳು ಅಂತೆ ಅವೆಲ್ಲ ಕೊಡ್ತಾ ಇದಾರೆ.
ಹ್ಮ್
ಒಲೆಗಳಿಗೆ ಒಂದು ಒಲೆಗೆ ಬಂದು ಮೂರ್ ಸಾವಿರ ರೂಪಾಯಿ ಒಂದ್ ಒಲೆಗೆ ಬಂದು.
ಹ್ಮ್
ತಿರ್ಗಾ ಸೋಲಾರ್ಗೆ ಹದಿನೇಳು ಸಾವಿರ ರೂಪಾಯಿನ ಹದಿನೈದು ಸಾವಿರ ರೂಪಾಯಿನ ಸೋಲಾರ್.
ಹಾ ಸೋಲಾರ್ ಅವ್ರದ್ದೇ ಸೋಲಾರ್ ತಗೋಬೇಕು.
ಅವ್ರದೇ ಸೋಲಾರ್ ತಗೋಬೇಕು. ಅದ್ರಲ್ಲಿ ಬರ್ತಾರೆ, ಅವರೇ ಬರ್ತಾರೆ ಫಿಟ್ ಮಾಡಕ್ಕೆ,
ಆ ಸೋಲಾರ್ ಯಾರ್ದು ಗೊತ್ತಾ? ಅದು ಯಾರ್ದು ಫ್ಯಾಕ್ಟ್ರಿ ಅಂತ ಮಂಜುನಾಥ ಇದ್ದಾನ ಡೈರೆಕ್ಟರ್ ನಿಮಗೆ, ಅವನದೇ ಸೋಲಾರ್ ಫ್ಯಾಕ್ಟ್ರಿ.
ಯಾರ್ದು ಗೊತ್ತಿಲ್ಲ. ಸೋಲಾರ್ ಧರ್ಮ. ಹಾ ಹಾ ಹಾ
ಅದೇ ತುಮಕೂರು ತುಮಕೂರೆಲ್ಲ ಕುಣಿಗಲ್ ಕಡೆ ಇದೆ.
ಹಾ
ಅವನು ಅಲ್ಲೇ ತಯಾರು ಮಾಡಿ ಈ ರೀತಿಯಲ್ಲಿ ನಿಮಗೆ ಕೊಟ್ಟು ದುಡ್ಡು ಮಾಡ್ತಾರೆ.
ಹಾ ಅದೇನ್ ಹೇಳ್ತಾ ಇರೋದು. ಸೋಲಾರ್ ಈಗ ನಮ್ ತಾ ನಾದ್ನಿ ನಮ್ ನಾದ್ನಿ ಮನೆಗೆ ಹಾಕ್ಸ್ಕೊಂಡ್ರು.
ಹಾ,
ಆ ಸೋಲಾರ್ ಒಟ್ಟು ಹದಿನೇಳು ಸಾವಿರನ ಹದಿನೆಂಟು ಸಾವಿರನ ಸೋಲಾರ್ ಸೋಲಾರ್.
ಓ ಸೋಲಾರ್ ನಿಮಗೆ ಸೋಲಾರ್ ತಗೊಳ್ಳಿಕ್ಕೆ ನಿಮಗೆ ಕ್ಯಾಶ್ ಆಗಿ ಏನು ಕೊಡಲ್ಲ.
ತಿರ್ಗಾ ಒಲೆ ಇಲ್ಲ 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 ಕ್ಯಾಶ್ ಅವ್ರೆ ಆ ವಾರ ವಾರ ಇದ್ರಲ್ಲಿ ಕಟ್ಟಿಸ್ಕೊಂಡು ಹೋಗೋದು.
ಸೋಲಾರ್ ತಂದುಕೊಳ್ಳೋದು, ಆ ಲೋನ್ ಅಲ್ಲೇ ಮಾಡಿಸೋದು. ಹಾ, ದೊಡ್ಡ ವ್ಯಾಪಾರ ಅದು.
ಹಾ ಇದ್ರಲ್ಲಿ ಈಗ ಸಾವಿರ ಕಟ್ಟಬೇಕಾದ್ರೆ ಸೋಲಾರ್ದು ಐನೂರು ರೂಪಾಯಿ ಹಂಗೆ.
ಹಾ ಹಾ
ಈಗ ಒಲೆ ತಗೊಂಡು ಅಂತ ಹೇಳಿದ್ರೆ ಅದಕ್ಕೆ ಇನ್ನೂರ ಐವತ್ತು ರೂಪಾಯಿ.
ಹಾ ಹಾ
ಹ್ಮ್ ಅದ್ರಲ್ಲಿ ಹತ್ತು ರೂಪಾಯಿ ಉಳಿತಾಯ ಬೇರೆ.
ಓ, ಇದು ಗ್ರಾಮ ಅಭಿವೃದ್ಧಿ ಮಾಡ್ತಾ ಇರೋದು, ಇವರ ಲಾಭ ಮಾಡ್ತಾ ಇರೋದಲ್ಲ, ಗ್ರಾಮ ಅಭಿವೃದ್ಧಿ ಮಾಡ್ತಾ ಇರೋ ಜನರಿಗೆ ಗೂಬೆ ಕೂರಿಸೋ ಕೆಲಸವನ್ನು ಇವರು ಮಾಡ್ತಾ ಇದ್ದಾರೆ.
ಗ್ರಾಮ್ಯ ಅಭಿವೃದ್ಧಿ ಮಾಡ್ತಾ ಇರೋದು ಮಾಡ್ತಾ ಇರೋದು ಲಾಭಕ್ಕೋಸ್ಕರ.
ಅವರ ಲಾಭಕ್ಕೋಸ್ಕರ ಅವರ ಜನರಿಗೆ ಅವರ ಏನು ಆ ತಯಾರು ಮಾಡ್ತಾ ಇರೋ ಮೆಟೀರಿಯಲ್ ಅನ್ನು ನಿಮಗೆ ಕೊಟ್ಟು ನಿಮ್ಮನ್ನು ದೊಡ್ಡ ಹಳ್ಳಕ್ಕೆ ತಳ್ಳಿ ಹಾಕೋ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಅದೇನೆ ನಮಗೆ ನಾವು ಏನಂತ ಹೇಳಿದ್ರೆ, ನಾವು ನಮ್ಮೂರಲ್ಲೂ ಶತ ನಮ್ಮೂರವ್ರು ನನ್ ಕೈ ಮುಗಿದು ಕೇಳ್ಕೊತಾ ಇದೀನಿ, ಫಸ್ಟ್ ದುಡ್ಡು ಕಟ್ಬೇಕಾರೆ ನಿಮ್ಮ ಪಾಸ್ ಬುಕ್ ನ ಕೊಡ್ರಿ ಅಂತ ಕೇಳ್ರಿ.
ಹಾ
ಪಾಸ್ ಬುಕ್ ಕೇಳಿ ಲೆಕ್ಕ ಕೇಳ್ರಿ, ಎಲ್ಲಿ ಕಟ್ತಾ ಇದೀರಾ ಏನ್ ಕೇಳ್ತಾ ಇದೀರಾ ಅಂತ ಹೇಳ್ಬಿಟ್ಟು ಕೇಳ್ಬಿಟ್ಟು ಆ ನಂತರ ನೀವು ದುಡ್ಡು ಕಟ್ರಿ. ಅಕಸ್ಮಾತ್ ಹಂಗೆ ಏನಾದ್ರು ನಿಮ್ಗೆ ಪ್ರಾಬ್ಲಮ್ ಆಗುತ್ತೆ ಅಂತಂದ್ರೆ ಫೋನ್ ನಂಬರ್ ನಾನು ಇವ್ರದ್ದು ಆಡ್ ಮಾಡ್ತೀನಿ, ತಗೊಂಡು ಇದ್ ಮಾಡ್ರಿ ಅಂತ ದಯವಿಟ್ಟು ಕೇಳ್ಕೊತಾ ಇದೀನಿ. ಯಾರ್ಯಾರು ಮಧುಗಿರಿ ತಾಲೂಕು ಐದಳ್ಳಿ ಹೋಬಳಿ ಬ್ರಹ್ಮಸಂದ್ರ ಪೋಸ್ಟ್ ಬಂಡೆನಹಳ್ಳಿ ಗ್ರಾಮಾಂತರ ಜನರಿಗೆ ನಾನು ಹೇಳೋದು ಇಷ್ಟೇ. ಫಸ್ಟ್ ನೀವು ನಿಮ್ಮ ನಿಮ್ಮ ಕಟ್ತಾ ಇರೋ ದುಡ್ಡಿಗೆ ಪಾಸ್ಬುಕ್ ಕೇಳ್ರಿ ಅಷ್ಟೇ.
ಇವರ ಸ್ವಂತವರು ಮಡಿಕೇರಿ, ಆಲೋಚನೆ ಮಾಡಿ ಜಾಸ್ತಿ ಅವರ ಸ್ವಂತವರು ಮಡಿಕೇರಿ, ಇವರನ್ನು ಮದುವೆ ಮಾಡಿ ಕಳಿಸಿರೋದು ಮಧುಗಿರಿ ಅಲ್ಲಮ್ಮ?
ಮಧುಗಿರಿ. ಹ್ಮ್
ಹಾ, ಮಡಿಕೇರಿ ಆಲೋಚನೆ ಮಾಡಿ ಯಾವ ರೀತಿಯಲ್ಲಿ ತೊಂದರೆ ಆಗ್ತದೆ ಎಲ್ಲ ಪ್ರತಿಯೊಬ್ಬರು ನೋಡ್ತಾ ಇರ್ಬೇಕು. ನಾವು ಕಟ್ಟೋದು ಬೇಡ ಅಂತ ಹೇಳ್ತಾ ಇಲ್ಲ. ಒಂದು ಸಂಘ ರಿಜಿಸ್ಟರ್ ಮಾಡಿದರೆ ನಿಯರೆಸ್ಟ್ ಬ್ಯಾಂಕ್, ಅದಕ್ಕೆ ಅವರು ಖಾತೆ ತೆರೆದು ಕೊಡ್ಬೇಕು. ಈ ಕೆಲಸವನ್ನು ಮಾಡ್ಬೇಕು. ಅಂದ್ರೆ ರಾಜ್ಯಸಭಾ ಸದಸ್ಯರಾಗಿರುವಾಗ ಗ್ರಾಮ ಅಭಿವೃದ್ಧಿ ಮಾಡೋದು ಈ ರೀತಿಯಲ್ಲಿ ತನ್ನ ಸ್ವಾರ್ಥಕ್ಕೋಸ್ಕರ ತನ್ನ ದುಡ್ಡನ್ನು ತನ್ನ ಕುಟುಂಬದ ಅಭಿವೃದ್ಧಿ ಮಾಡ್ಲಿಕ್ಕೆ ಅಲ್ಲ ಮಾಡ್ಬೇಕಾದ್ರೆ ಇದು ಸ್ವಾರ್ಥ ಅಂತ ಹೇಳ್ತೀವಿ. ಇದನ್ನು ತನ್ನ ಅಭಿವೃದ್ಧಿ ಮಾಡ್ತಾ ತಮ್ಮ ತನ್ನ ಮಕ್ಕಳನ್ನು ಬೆಳೆಸ್ತಾ ಇದೀವಿ, ತನ್ನ ಒಟ್ಟಿಗಿರುವಂತ ಗೂಂಡಗಳನ್ನು ಬೆಳೆಸ್ತಾ ಇರುವ ಕೆಲಸ ಮಾಡ್ತಾ ಇರೋದು. ಇದು ಗ್ರಾಮದ ಅಭಿವೃದ್ಧಿ ಅಲ್ಲ, ಜನರ ಅಭಿವೃದ್ಧಿ ಅಲ್ಲ ಮಾಡ್ತಾ ಇರೋದು.
ಸರ್ ಒಂದು ನಿಮಿಷ.
ಅದರಿಂದ ಪ್ರತಿಯೊಬ್ಬರು ಎಚ್ಚೆತ್ಕೊಳ್ಳಿ. ನಾವು ಕಟ್ಟೋದು ಬೇಡ ಅಂತ ಹೇಳ್ತಾ ಇಲ್ಲ, ಕಟ್ಟಿ ನೀವು. ಆದ್ರೆ ನೀವು ಏನ್ ಸರ್ಕಾರ ನಿಯಮ ಇದೆ ಅದರ ಪ್ರಕಾರವಾಗಿ ಏನು ಖಾತೆ ತೆಗೆದು ಅದ್ರ ಕೇಳಿ ಪಾಸ್ಬುಕ್ ಕೊಡಿ ನೀವು, ನಾವು ಕಟ್ಸ್ತೀವಿ ನಿಮ್ಗೆ. ನಾವೆಲ್ಲೋ ಕಟ್ಟ ಕಟ್ಟೋದು ಬೇಡ ಅಂತ ಹೇಳ್ತಾ ಇಲ್ಲ, ಕಟ್ಟಿ ಅಂತ ಹೇಳೋದು. ಆದ್ರೆ ಇದಿದೆ, ಈ ರೀತಿಯಲ್ಲಿ ನೀವು ತಂದುಕೊಡಿ, ನಾವೇ ಕಟ್ಸ್ತೀವಿ. ಇಲ್ಲಾಂದ್ರೆ ಯಾರಿಗೂ ಕಟ್ಬೇಡಿ ಅಂತ ಹೇಳ್ತೀವಿ. ನಿಮ್ಮ ತೊಂದರೆ ಇದೆ, ನೇರವಾಗಿ ಸುಮ್ಮನೆ ಇರಿ ನೀವು. ಅವು ಇನ್ನೊಂದು ಕಡೆಯಿಂದ ಕೆಲವೊಂದು ಬ್ಯಾಂಕಿಗೆ ಹೋಗಿ ಕೇಳ್ತಾ ಇದಾರಂತೆ, ಸರ್ ನೋಡ್ಬೇಕಂತ ಕೇಳಿ, ಎಲ್ಲಿ ಏನ ಖಾತೆ ಇದೆಯಾ, ಬೇರೆ ಏನ ಬ್ಯಾಂಕಿಗೆ ಏನಾದ್ರು ಟ್ರಾನ್ಸಾಕ್ಷನ್ ಮಾಡ್ತಾ ಇದಾರಲ್ಲ ಕೇಳುವಾಗ, ಇಲ್ಲ ಕಾ ನಮ್ಮ ಗ್ರೂಪ್ ಇದೆ ಅಂತ ಕೇಳಿ, ಆ ಗ್ರೂಪ್ ಇದೆ ಪಾಸ್ಬುಕ್ ಕೊಡಿ ಅಂತ ಕೇಳುವಾಗ ಅದೇನೂ ಇಲ್ಲ.
ಗ್ರೂಪ್ಗೆ ಗ್ರೂಪ್ ಗ್ರೂಪ್ಗೆ ಒಂದು ಪಾಸ್ಬುಕ್ ಕೊಡ್ತಾರೆ. ಅದೇ ಏನು ಅಂತ ಹೇಳಿದ್ರೆ ಗೌರ್ಮೆಂಟ್ ಇಂದ ಏನು ಬ್ಯಾಂಕ್ ಇಂದ ಏನ್ ಸೀಲು ಸೈನ್ ಆಗಿ ಬರ್ತಾ ಇಲ್ಲ, ಅದೊಂದು ಪಾಸ್ಬುಕ್, ಅದು ಇವರೇ ಎಂಟ್ರಿ ಮಾಡೋದು.
ಹ್ಮ್ ಹ ಹಾ
ಆ ಪಾಸ್ಬುಕ್ ಗೆ ಇವರೇ ಎಷ್ಟು ನಾವು ಕಟ್ಟಿರ್ತೀವಿ ಆ ಪಾಸ್ಬುಕ್ ಎಂಟ್ರಿನ ನಾವೇ ಮಾಡ್ಬೇಕು. ಈಗ ನಾವೇನು ಅಧ್ಯಕ್ಷರು ಕಾರ್ಯದರ್ಶಿಗಳಾಗಿರ್ತೀವಿ ಅದನ್ನ ನಾವೇ ಎಂಟ್ರಿ ಮಾಡ್ಬೇಕು ಆ ಪಾಸ್ಬುಕ್ ಇನ್ಯಾರು ಎಂಟ್ರಿ ಮಾಡಂಗಿಲ್ಲ.
ಹಾ ಹ್ಮ್
ಹಾ, ಇನ್ನು ಪಾಸ್ಬುಕ್ ದಾಗ್ಲಿ ಕರ್ನಾಟಕ ಬ್ಯಾಂಕು, ಈ ಗ್ರಾಮೀಣ ಬ್ಯಾಂಕು ಅದ್ರ ಪಾಸ್ಬುಕ್ ಕೊಡ್ತಾರಲ್ಲ, ಅದ್ ಯಾವ ಪಾಸ್ಬುಕ್ ಇಲ್ಲ, ಯಾವ ಯಾವ ರೀತಿಲೂ ಕೊಡ್ತಾ ಇಲ್ಲ ಅವ್ರು.
ಯಾವ ರೀತಿಯಲ್ಲಿ ಕೊಡ್ತಾ ಇಲ್ಲ.
ಬುಕ್ ಅಲ್ಲಿ ನೀವ್ ಏನ್ ಚಾನಲ್ ಏನ್ ಬರ್ದಿರ್ತೀರೋ ಅದೇ.
ಇವಾಗ ನಿಮ್ ತರ ತೊಂದರೆ ಅನುಭವಿಸೋರು ಎಷ್ಟು ಜನ ಇದ್ದಾರೆ ನಿಮ್ಮ ಊರ್ ಕಡೆ ಎಲ್ಲ, ನಿಮ್ಮ ಪರಿಚಯ?
ಇದಾರೆ ಇದಾರೆ ಸರ್, ಇದಾರೆ ಸರ್.
ಹಾ.